ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವಿನುತಾ. ಇವತ್ತು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳೋ ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೆ ಇಲ್ಲಿ ನಾನು ಕೂಡ ಲೇಟಾಗಿ ಪೂಜೆ ಮಾಡಿ ಬ್ರೇಕ್ಫಾಸ್ಟ್ನ ಮಾಡ್ಕೊತಾ ಇದ್ದೀನಿ. ಮಗಳು ಹಾಗೆ ಹಸ್ಬೆಂಡು ಇಬ್ಬರು ಕೂಡ, ಅವಳು ಸ್ಕೂಲ್ಗೆ ಹೋದ್ಲು, ಹಾಗೆ ಇವರು ಕೂಡ ಡ್ಯೂಟಿಗೆ ಹೋದರು. ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಚಿತ್ರಾನ್ನ ಹಾಗೆ ಈರುಳ್ಳಿ ಪಕೋಡನ ಮಾಡಿದ್ದೆ ನಾನಿಲ್ಲಿ. ಇವತ್ತು ರಕ್ಷಾಬಂಧನ ಅಲ್ವಾ, ಸೊ ಅದಕ್ಕೆ ನಮ್ಮ ಅಕ್ಕನ ಮಗ ಕೂಡ ನಾನು ರಕ್ಷಾಬಂಧನ ತಂಗಿ ಹತ್ರ ಕಟ್ಟಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಊರಿಂದ ಹಿಂಸೆ ಮಾಡಿಕೊಂಡು ಅವಳನ್ನ ಕರ್ಕೊಂಬಂದಿದ್ದಾಳೆ ನಮ್ಮ ಅಕ್ಕನ್ನ. ನಮ್ಮ ಇಂಪರನ ಹತ್ರ ರಾಖಿ ಕಟ್ಟಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಅದು ಬೇರೆ ಈಗ ಕಂಟಿನ್ಯೂಸ್ ಆಗಿ 3 ಡೇಸ್ ರಜೆ ಕೂಡ ಇತ್ತಲ್ವ. ಸೊ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ರಾಖಿ ಹಬ್ಬ, ಹಾಗೆ ಭಾನುವಾರ ಕೂಡ ಇತ್ತು. ಸೊ ಅದಕ್ಕೆ ಅವನು ಕೂಡ ಹಿಂಸೆ ಮಾಡಿಕೊಂಡು ರಜೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ ಕರ್ಕೊಂಡು ಬಂದಿದ್ದಾನೆ. ಸೊ ಇಲ್ಲಿ ರಕ್ಷಾಬಂಧನ ಎಲ್ಲ ಕಟ್ಟಾಯಿತು. ಹಾಗೆ ಇಲ್ಲಿ ನನ್ನ ಮಗಳು ಲೂಡೋ ಇದಲ್ವ, ಸೊ ಅದಕ್ಕೆ ಅವಳು ಅವನು ಇಬ್ಬರು ಕೂತ್ಕೊಂಡು ಲೂಡೋ ಆಡ್ತಾಯಿದ್ದಾರೆ. ಹಾಗೆ ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಬೀಟ್ರೂಟ್ ಪಲ್ಯ ಮಾಡಿ, ಹಾಗೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನೇ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಇದಕ್ಕೆ ಜಾಸ್ತಿ ಮಸಾಲೆ ಏನು ಹಾಕ್ಕೊಳ್ಳಲ್ಲ. ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಟೊಮೆಟೊ, ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಬೀಟ್ರೋಟ್ನ ಸೇರಿಸ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನಷ್ಟು ನಾವು ಸಾಂಬಾರು ಪುಡಿನ ಮಾಡ್ಕೊಂಡಿರ್ತೀವಲ್ಲ, ಸೊ ಆ ಸಾಂಬಾರು ಪುಡಿನ ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿದಿದ್ದ ಕಾಯಿನ ಹಾಕಿ ಅದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಒಂದು 3 ವಿಷಲ್ ಮಾಡಿಸ್ಕೊಂಡ್ರೆ ಸಾಕು, ಪಲ್ಯ ಬೇಗ ರೆಡಿಯಾಗೋಗ್ಬಿಡುತ್ತೆ. ಹಾಗೆ ಅಕ್ಕ ಬಂದ್ಬಿಟ್ಟು ಬೆಣ್ಣೆ ತೊಗೊಂಬಂದಿದ್ಲು ಊರಿಂದ. ಅವ್ರ ಮನೆಯಲ್ಲಿ ಹಸು ಇದೆ, ಸೊ ಅದಕ್ಕೆ ಬೆಣ್ಣೆ ತೊಗೊಂಬಂದಿದ್ಲು. ಸೊ ಅದನ್ನು ಕೂಡ ಇಲ್ಲಿ ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಅಂಗಡಿ ತುಪ್ಪ ಯಾರೂ ತಿನ್ನಲ್ಲ, ಸೊ ಅದಕ್ಕೆ ನಾವು ಊರಿಂದನೇ ತರಿಸ್ತೀವಿ. ಇಲ್ಲಾಂತಂದರೆ ಅಕ್ಕ ಹಿಂಗೆ ಬರುವಾಗ ತೊಗೊಂಬರ್ತಾಳೆ ಬೆಣ್ಣೆನ. ತೊಗೊಂಬಂದು ತುಪ್ಪನ ನಾವು ಮನೆಯಲ್ಲೇ ಕಾಸ್ಕೋತೀವಿ. ಹಾಗೆ ತುಪ್ಪ ಎಲ್ಲ ಕಾಯಿಸಿಟ್ಟಿದ್ದಾಯಿತು. ಮಧ್ಯಾಹ್ನ ಊಟ ಕೂಡ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಹಾಗೆ ಅಮ್ಮ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಡ್ತಾರೆ. ಸೊ ಅದಕ್ಕೆ ಇಲ್ಲಿ ಅಕ್ಕನೂ ಬಂದಿದ್ಲಲ್ವ ಅಂತ ಹೇಳ್ಬಿಟ್ಟು ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಅವಳಿರೋದು ಬಂದ್ಬಿಟ್ಟು ಶಿವಮೊಗ್ಗದ ಹತ್ರ. ಸೊ ಅವಳು ಶಿವಮೊಗ್ಗದಲ್ಲೇ ತಗೋತಾಳೆ. ಸೊ ಈ ಸಲ ಇಲ್ಲಿ ಬಂದಿದ್ಲಲ್ವ ಅಂತ ಹೇಳ್ಬಿಟ್ಟು ನಾನು ಅವಳು ಇಬ್ಬರು ಕೂಡ ತಗೊಬರೋಣ ಅಂತ ಹೋಗಿದ್ವಿ. ಈಗ ನಾನು ಚಾಯ್ಸ್ ಮಾಡಿದ್ರೆ ಅದು ಕಲರ್ ಅವಳಿಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಇಬ್ಬರು ಒಂದೇ ಸಲ ಹೋಗಿದ್ವಿ ತಗೊಬರೋಣ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನದಂಗೆ ಹೋದ್ವಿ. ನಾವು ಹೋದ ತಕ್ಷಣವೇ ಮಳೆ ಕರೆಕ್ಟಾಗಿ ಸ್ಟಾರ್ಟ್ ಆಯಿತು. ಫುಲ್ ಜೋರು ಮಳೆ ಬರ್ತಾಯಿತ್ತು. ನಾವು ಕರೆಕ್ಟಾಗಿ ಶಾಪ್ ಒಳಗಡೆ ಹೋಗಿ ಒಂದು 5 ಮಿನಿಟ್ಸ್ ಏನೋ ಆಗಿತ್ತು, ಅಷ್ಟರಲ್ಲಿ ಮಳೆ ಕೂಡ ಬಂತು. ಸ್ಯಾರಿ ಪರ್ಚೇಸಿಂಗ್ ಕೂಡ ಆಯಿತು. ಹಾಗೆ ಮನೆಗೆ ಕೂಡ ಬಂದ್ವಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವಿನತಾ. ಈ ವಿಡಿಯೋ ಬಂದ್ಬಿಟ್ಟು ನಂದು ಗೌರಿ ಹಬ್ಬ ಇತ್ತಲ್ವ, ಸೊ ಶಾಪಿಂಗ್ ಮಾಡಲಿಕ್ಕೆ ಅಂತ ಹೋಗಿದ್ವಿ. ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ, ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗಿದ್ವಿ. ನಮ್ಮ ಕಡೆ ಎಲ್ಲ ಏನಂದರೆ ತವ್ರ ಮನೆ ಕಡೆಯಿಂದ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸ್ಯಾರಿನ ಕೊಡಿಸ್ತಾರೆ ಬಾಗ್ಣಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅಮ್ಮ ಕೂಡ ದುಡ್ಡನ್ನ ಕೊಟ್ಟಿದ್ರು. ಸೊ ಅದಕ್ಕೆ ಅಕ್ಕನೂ ಬಂದಿದ್ಲಲ್ಲ, ಸೊ ಇಬ್ಬರು ಪರ್ಚೇಸ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಜಾಸ್ತಿ ಏನು ಪರ್ಚೇಸ್ ಮಾಡಿಲ್ಲ, ಒಂದು 3 ಸ್ಯಾರಿ ಮಾತ್ರ ತೊಗೊಂಡಿರೋದು ಅಷ್ಟೇ. ನನಗೆ ಜಾಸ್ತಿ ಬಾರ್ಡ್ರ್ ಸ್ಯಾರಿಗೆಲ್ಲ ಇಷ್ಟ ಆಗಲ್ಲ, ಸೊ ಅದಕ್ಕೋಸ್ಕರ ನಾನು ಬಾರ್ಡ್ರ್ ಸ್ಯಾರಿಗಳೆಲ್ಲ ತೊಗೊಳ್ಳಲ್ಲ. ನಾನು ಮೈಸೂರು ಸಿಲ್ಕು ಇಲ್ಲ ಸೆಮಿ ಮೈಸೂರು ಸಿಲ್ಕ್ ಇರುತ್ತಲ್ಲ, ಆ ಥರ ಸ್ಯಾರಿ ತೊಗೋತೀನಿ. ಅಕ್ಕನೂ ಅಷ್ಟೇ, ಒಂದು ಸೆಮಿ ಮೈಸೂರು ಸಿಲ್ಕ್ ತೊಗೊಂಡ್ಲು, ಹಾಗೆ ಒಂದು ಜಾರ್ಜೆಟ್ ಸ್ಯಾರಿ ತೊಗೊಂಡ್ಲು. ನಾನು ಒಂದೇ ಸ್ಯಾರಿ ತೊಗೊಂಡಿದ್ದು, ಯಾಕೆಂದರೆ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಸ್ಯಾರಿ ಆಲ್ರೆಡಿ ತೊಗೊಂಡ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ನಾನು ಈ ಸಲ ಒಂದೇ ಸ್ಯಾರಿ ಸಾಕು ಅಂತ ಒಂದೇ ಸ್ಯಾರಿ ತೊಗೊಂಡಿದ್ದು. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಇದು half and half sari, Mysuru silk. Quality ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಮೇಲ್ ಬರುತ್ತೆ ಸ್ಯಾರಿ. ಫುಲ್ಲು ಓವರಾಲ್ ಬಿಚ್ಚಿ ತೋರಿಸ್ತೀನಿ ನಾನು. ಬರುತ್ತೆ, ಮಧ್ಯ ಟೆಂಪಲ್ ಡಿಸೈನ್ ಬಂದಿದೆ, ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದರಲ್ಲಿ ಬ್ಲ್ಯಾಕ್ ಮತ್ತು ಆರೆಂಜ್ ಕಾಂಬಿನೇಷನ್ ಇತ್ತು. ಸೊ ನನಗದು ಬೇಡ ಅಂತ ಹೇಳ್ಬಿಟ್ಟು, ಅದು ಸ್ವಲ್ಪ ಕಲೆ ಕಲೆ ಥರ ಆಗಿತ್ತು. ಸೊ ಅದಕ್ಕೆ ಬೇಡ, ಇದೇ ಕಲರ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಕಲರ್ ತೊಗೊಂಡಿದ್ದು. ನೋಡಿ ಈ ರೀತಿ ಕಾಣುತ್ತೆ sari. All over full sari ಎಲ್ಲ ಇದೇ ರೀತಿ ಬರುತ್ತೆ. ಬ್ಲೌಸ್ ಬಂದ್ಬಿಟ್ಟು ಬರುತ್ತೆ. ಬ್ಲೌಸ್ ಬಂದು ಪರ್ಪಲ್ ಕಲರ್ ಬರುತ್ತೆ. ನಾನು ಇದು ಈ ಸ್ಯಾರಿ ಬಂದ್ಬಿಟ್ಟು ನಾನು ತೊಗೊಂಡಿರೋದು. ಹಾಗೆ ಇದೊಂದು ಸೀರೆ ತೊಗೊಂಡಿದ್ದು. ಇದು ದೇವ್ರ ಮೇಲೆ ಹಾಕಬೇಕು, ಸೊ ಅದಕ್ಕೆ ಮೈ ಮೇಲೆ ಹಾಕಿ ತೋರಿಸಲ್ಲ ನಾನು. ಸೊ ಸಿಂಪಲಾಗಿ ಹಂಗೆ ತೋರಿಸ್ತೀನಿ. ಇದು ಜಾರ್ಜೆಟ್ ಸ್ಯಾರಿ. ಬ್ಲೌಸ್ ಬಂದ್ಬಿಟ್ಟು ಬ್ಲೌಸು ಪರ್ಪಲ್ ಕಲರ್ ಬಂದಿದೆ. ಇದು ಬಂದ್ಬಿಟ್ಟು ಬ್ಲೌಸು, ಇದು ಬಂದು ಬ್ಲೌಸ್ ಬರುತ್ತೆ. ಫುಲ್ ಬಾರ್ಡ್ರ್ ಎಲ್ಲನೂ ಇದೇ ಥರ ಡಿಸೈನ್ ಇದೆ, ಪ್ಲೇನ್ ಇದೆ, ಬಾರ್ಡ್ರ್ ಇಲ್ಲ, ಇದೇ ಥರ ಬರುತ್ತೆ ಸ್ಯಾರಿ. ಇದೊಂದು ಸ್ಯಾರಿ ತೊಗೊಂಡಿದ್ದು. ಇದು ಕಲರ್ ತುಂಬ ರೇರ್ ಸಿಗೋದು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಇಷ್ಟಪಟ್ಟು ತೊಗೊಂಡ್ಲು. ಸೊ ಬಾರ್ಡ್ರ್ ಈ ಕಲರ್ ಪರ್ಪಲ್ ಕಲರ್ ಇದೆ, ಬ್ಲೌಸು ಕೂಡ ಪರ್ಪಲ್ ಕಲರೇ ಬಂದಿದೆ. ನಾ ಮೈ ಮೇಲೆ ಹಾಕಬೇಡಿ ಅಂತಂದರು, ಸೊ ಅದಕ್ಕೋಸ್ಕರ ನಾನು ಮೈ ಮೇಲೆ ಹಾಕಿ ತೋರಿಸ್ತಾ ಇಲ್ಲ. ಈ ರೀತಿ ಇದೆ ಸ್ಯಾರಿ. ಬಾರ್ಡ್ರ್ ಫುಲ್ಲು ಉದ್ದ ಇದೆ, ಚೆನ್ನಾಗಿದೆ ಸ್ಯಾರಿ ಇದು ಕೂಡ. ಇದು ಸೆಮಿ ಮೈಸೂರು ಸಿಲ್ಕು, ಕ್ವಾಲಿಟಿನೂ ಚೆನ್ನಾಗಿದೆ. ಕಲರ್ ತುಂಬ ರೇರ್ ಸಿಗೋದು. ನೋಡಿ ಈ ರೀತಿ ಇದೆ ಸ್ಯಾರಿ. 3 ಸೀರೆ ತೊಗೊಬಂದಿದ್ದು. ಸೊ ಇವತ್ತಿಂದು ಗೌರಿ ಹಬ್ಬದ ನಮ್ಮ ಸ್ಯಾರಿ ಶಾಪಿಂಗ್ ಮುಗೀತು. ಇನ್ನು ಇಂದ್ರು ಹಬ್ಬಕ್ಕೆ ಪೂಜೆಗೆ ಇಡಬೇಕಷ್ಟೇ.
ವರ್ಷ ವರ್ಷನೂ ಅಷ್ಟೇ ಅಮ್ಮ ಬಾಗಿನಕ್ಕೆ ಅಂತ ಹೇಳ್ಬಿಟ್ಟು ಅಮೌಂಟ್ ಕೊಡ್ತಾರೆ. ನಾವು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಸ್ಯಾರಿ ಅದು ತೊಗೋತೀವಿ. ಅಕ್ಕನ ನಾನು, ಅವಳು ಹೆಂಗೂ ಈ ಸಲ ಬಂದಿದ್ಲಲ್ವ, ಅವಳು ಶಿವಮೊಗ್ಗದಲ್ಲೇ ತೊಗೋತಾಳೆ. ಸೊ ಅವಳು ಹೆಂಗೂ ಇಲ್ಲಿಗೆ ಬಂದಿದ್ಲಲ್ವ ಅಂತ ಹೇಳ್ಬಿಟ್ಟು ಇಬ್ಬರು ಹೋಗ್ಬಿಟ್ಟು ಇವತ್ತು ತೊಗೊಂಬಂದಿದ್ದಾಯಿತು. ಇನ್ನು ಮಕ್ಕಳಿಗೆ ಇನ್ನೂ ಏನೂ ತೊಗೊಂಡಿಲ್ಲ, ಅವ್ರಿಗೆ ಒಂದಿನ ಹೋಗ್ಬೇಕು ಶಾಪಿಂಗ್ಗೆ. ಅದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ. Thank you. Sari ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮದು ರಾತ್ರಿ ಊಟ ಎಲ್ಲ ಕೂಡ ಆಯಿತು. ಸೊ ಆಲ್ರೆಡಿ 9:30 ಆಗಿತ್ತು. ನನ್ನ ಮಕ್ಕಳಿಗೆ ಇಬ್ರಿಗೂ ಸೆಟ್ ಅಂದರೆ ತುಂಬ ಇಷ್ಟ. ಸೊ ಎಲ್ಲರೂ ಕುತ್ಕೊಂಡು ಚೆಸ್ ಕೂಡ ಆಡಿದ್ವಿ. ಯಾರು ವಿನ್ನರ್ ಆಗ್ತಾರೆ, ಯಾರು ವಿನ್ನರ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ಸೆಟ್ ಆಗ್ತೀವಲ್ಲ, ಅದೇ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ನೋಡ್ಕೊಂಡು ನೋಡಿಕೊಂಡು. ಎಲ್ಲ ಆಟ ಕೂಡ ಮುಗಿಸ್ಕೊಂಡ್ವಿ. ಸೊ ಫೈನಲ್ ಆಗಿ ನಾನು ನನ್ನ ಹಸ್ಬೆಂಡು ಇಬ್ಬರು ಟೈ ಆದ್ವಿ. ಇವರು ನನ್ನ ಮಗಳು ತರ್ಡು, ಹಾಗೆ ಅವ್ರ ದೊಡ್ಡಮ್ಮ ಬಂದ್ಬಿಟ್ಟು ಫೋರ್ತು, ನನ್ನ ಮಗ ಬಂದ್ಬಿಟ್ಟು ಫಿಫ್ತ್ ಆಗಿದ್ದು. ಚೆನ್ನಾಗಿರುತ್ತೆ, ಮಜಾ ಇರುತ್ತೆ ಈ ಆಟ ಒಂಥರ. ನಮ್ಮನೇಲಿ ಯಾವಾಗಲೇ ನಾವು ಹಿಂಗೆ ಸೇರಿಕೊಂಡಾಗಲೂ ಸೆಟ್ನ ಆಟ ಆಡ್ತೀವಿ. ಅದೇನೋ ಒಂಥರ ಖುಷಿ ಇರುತ್ತೆ ಈ ಆಟ ಆಡಿಬಿಟ್ರೆ. ಹಾಗೆ ಆಟ ಎಲ್ಲ ಕೂಡ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಸೊ ಅಕ್ಕಗೆ ಮಗನ ಸ್ಕೂಲ್ ಇತ್ತಲ್ವ, ಸೊ ಅದಕ್ಕೆ ಅವಳು ಕೂಡ ಊರಿಗೆ ಹೊರಟ್ಲು ಬೆಳಗ್ಗೆನೇ ಎದ್ಬಿಟ್ಟು. ನನ್ನ ಹಸ್ಬೆಂಡ್ ನನಗೆ ಡ್ರಾಪ್ ಮಾಡಿಬಿಟ್ಟು ಅವಳನ್ನು, ಅವರು ಕೂಡ ಆಫೀಸ್ಗೆ ಹೋಗ್ತಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.